Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ತುಂಬ ಜನ ಹೆಣ್ಮಕ್ಳಿಗೆ ಇವತ್ತು ತುಂಬಾ ಪ್ರಾಬ್ಲಮ್ ಅರೈಸ್ ಆಗ್ತಾ ಇರುವಂಥದ್ದು, ಬರೀ ಹೆಣ್ಮಕ್ಳಿಗೆ ಅಂತಲೇ ಅಲ್ಲ, ಈ ಒಂದು ಗಂಡ್ಮಕ್ಳಿಗೂ ಅಷ್ಟೇನೆ. ಇವತ್ತು ಬ್ಯೂಟಿ ಅಂತ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಅದರಲ್ಲೂ ಎಲ್ಲರಿಗೂ ಏನು ಇಶ್ಯೂ ಬರ್ತಾ ಇದೆ ಅಂತಂದರೆ, ಬೇಗ ಏಜ್ ಆದೋ ಥರ ಕಾಣಿಸ್ತಾ ಇದ್ದೀವಿ, ರಿಂಕಲ್ಸ್ ಬರ್ತಾ ಇರುವಂಥದ್ದು, ಸೊ antiaging ಪ್ರಾಬ್ಲಮ್ ಬರ್ತಾ ಇದೆ ಅಂತ ಹೇಳ್ತಾ ಇರುವಂಥದ್ದು. ಏನು ಮಾಡಬೇಕು ಹಾಗಾದರೆ? ಫಸ್ಟ್ ಆಫ್ ಆಲ್, ಅತಿಯಾದ ಮೇಕಪ್ನ ಮಾಡುವಂಥದ್ದಿಲ್ಲ, ಕೆಮಿಕಲ್ನ ಜಾಸ್ತಿ ಯೂಸ್ ಮಾಡಬಾರ್ದು. ಇದರಿಂದ ಏನಾಗುತ್ತೆ, ಸೆನ್ಸಿಟಿವ್ ಸ್ಕಿನ್ ಇದ್ದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಬಟ್ ಇವತ್ತು ವಿತೌಟ್ ನಾವು ಮೇಕಪ್ ಆಗಿರ್ಬೋದು ಅಥವಾ ಕ್ರೀಮ್ಗಳನ್ನು ಯೂಸ್ ಮಾಡೋದಾಗಿರ್ಬೋದು, ತಪ್ಸೋಕ್ಕೆ ಆಗ್ತಾ ಇಲ್ಲ. ಸೊ ಅದರಿಂದ ಏನಾಗ್ತಾ ಇದೆ, ಮುಖ ಡ್ರೈ ಆಗ್ತಾ ಇರುವಂಥದ್ದು, ಸ್ಕಿನ್ ಏನಾಗ್ತಾ ಇದೆ, ಡ್ರೈ ಆಗ್ತಾ ಇರುವಂಥದ್ದು. ಡ್ರೈ ಆಗ್ತಾ ಇರೋ ಸ್ಕಿನ್ನಿಗೆ ಏನು ಮಾಡಬೇಕು ಅಂತ ಹೇಳೋದಾದರೆ, ಒಂದು ಮಾಯ್ಶ್ಚರೈಸರ್ನ ಅಪ್ಲೈ ಅಪ್ಲೈ ಮಾಡಬೇಕು, ಇಲ್ಲ ಸನ್ಸ್ಕ್ರೀನ್ನ ಅಪ್ಲೈ ಮಾಡುವಂಥದ್ದಾಗಿರಬಹುದು. ಆದರೆ ತುಂಬ ಜನ ಕೇಳಿರುವಂಥದ್ದು ಏನು ಅಂತಂದರೆ, ಹೋಮ್ ರೆಮಿಡಿ ಹೇಳಿ. ಸೊ ಸ್ಕಿನ್ ಅಂತ ಅನ್ನೋದಕ್ಕೆ ಏನಾಗ್ತಾ ಇದೆ ಅಂತಂದರೆ, ಅದನ್ನೂ ಸಹ ಕೆಮಿಕಲ್ ಆಗಿರುತ್ತೆ. ನಾವೇನು ಆಚೆಯಿಂದ ಪರ್ಚೇಸ್ ಮಾಡ್ತೀವಿ, ಮಾಯ್ಶ್ಚರೈಸರ್ ಆಗಿರಬಹುದು, ಸನ್ಸ್ಕ್ರೀನ್ ಆಗಿರಬಹುದು, ಇದು ಸಹ ನಮ್ಮ ಸ್ಕಿನ್ಗೆ ಪ್ರಾಬ್ಲಮ್ನ ಅರೈಸ್ ಮಾಡ್ತಾ ಇರುವಂಥದ್ದು. ಹಾಗಾದರೆ ಏನು ಮಾಡಬೇಕು ನಾವು? ಹೋಮ್ ರೆಮಿಡಿ ಅಂತ ಹೇಳೋದಾದರೆ ತುಂಬಾ ಇಂಪಾರ್ಟೆಂಟಾಗಿ ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು, ನೀವು ಕೆಮಿಕಲ್ ಏನು ಯೂಸ್ ಮಾಡ್ತೀರಾ ಅದು ಏನಾಗುತ್ತೆ ಅಂತ ಅನ್ನೋದಾದರೆ ಮೋರ್ ಎಫೆಕ್ಟಿವ್ ಆಗಿರೋದ್ರಿಂದ, ಸೊ ನೀವು ವೀಕ್ಲಿ ಒನ್ಸ್, ವೀಕ್ಲಿ ಟ್ವೈಸ್, ಎರಡು ಸಲ, ವಾರದಲ್ಲಿ ಎರಡು ಸಲ ಅಥವಾ ಒಂದು ಸಲ ಯೂಸ್ ಮಾಡೋದ್ರಿಂದನೂ ಸಹ ನಿಮಗೆ ಎಫೆಕ್ಟನ್ನು ಕೊಡುವಂಥದ್ದಾಗಿರಬಹುದು. ಆದರೆ ನೀವು ಏನು ಹೋಮ್ ರೆಮಿಡಿನ ಯೂಸ್ ಮಾಡ್ತೀರಾ ಅಂತ ಅಂದ್ಕೊಂಡಿರ್ತೀರಾ, ಮನೆಯಲ್ಲಿ ಸಿಗುವಂತಹ ವಸ್ತುಗಳನ್ನು ಯೂಸ್ ಮಾಡಿ ಮಾಡ್ತಾ ಇದ್ದೀರಾ ಅಂತಂದರೆ ಆ ವಸ್ತುಗಳನ್ನು ಡೈಲಿ ರೋಟೀನಾಗಿ ನೀವು ಮಾಡ್ಕೋಬೇಕಾಗತ್ತೆ. ಹಾಗಾದರೆ ಯಾವುದು ಅಂತ ಹೇಳೋದಾದರೆ, ಒಂದು ಮೊಸರನ್ನ ಯೂಸ್ ಮಾಡುವಂಥದ್ದು. ಸೊ ಮೊಸರು ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ನಿಮಗೆ ಬೆಸ್ಟ್ ಸನ್ಸ್ಕ್ರೀನ್ ಆಗಿ ಯೂಸ್ ಆಗುವಂಥದ್ದು ಯಾವುದು? ಮೊಸರು. ಮತ್ತು ಮಾಯ್ಶ್ಚರೈಸರ್ ಮಾಯ್ಶ್ಚರೈಸರ್ ಆಗೂ ಸಹ ನಿಮಗೆ ಯೂಸ್ ಆಗುವಂಥದ್ದು. ಇದೇನಾಗುತ್ತೆ ಅಂತಂದರೆ, ಇವಾಗ ತುಂಬ ಜನ ಹೇಳುವಂಥದ್ದು ಲ್ಯಾಕ್ಟಿಕ್ ಆ್ಯಸಿಡ್ ಇರಬೇಕು. ಸೊ ಇದರಿಂದ ಏನಾಗುತ್ತೆ, ಟ್ಯಾನಿಂಗ್ ಅನ್ನೋದು ಕಡಿಮೆ ಆಗುತ್ತೆ, antiaging ಅಂತ ಅನ್ನೋದು ಕಡಿಮೆ ಆಗುತ್ತೆ, ಅಂದರೆ ಏಜಿಂಗ್ ಆಗ್ತಾ ಇರುವಂಥದ್ದು, ರಿಂಕಲ್ಸ್ ಬರ್ತಾ ಇರುವಂಥದ್ದು ಇದೆಲ್ಲ ಕಡಿಮೆ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಆ ಲ್ಯಾಕ್ಟಿಕ್ ಆ್ಯಸಿಡ್ ಏನಿರುತ್ತೆ ಅದು ಮೊಸರಿನಲ್ಲಿರುತ್ತೆ. ಸೊ ಅದಕ್ಕೇ ಮೊಸರನ್ನ ನೀವು ಪ್ರತಿನಿತ್ಯ ಯೂಸ್ ಮಾಡುವಂತಹ ಅಭ್ಯಾಸವನ್ನು ಮಾಡ್ಕೋಬೇಕಾಗಿರುತ್ತೆ. ಮುಖ ಫೇಸ್ಗಾಗಿರ್ಬೋದು ಮತ್ತು ಕತ್ತಿನ ಭಾಗ ಏನಿರುತ್ತೆ ಅಲ್ಲಿಗೆ ಯೂಸ್ ಮಾಡುವಂಥದ್ದಾಗಿರಬಹುದು. ಅದನ್ನು ಬಿಟ್ಟು ಇನ್ನೂ ಹೇಳಬೇಕು ಅಂತ ಅನ್ನೋದಾದರೆ, ತುಪ್ಪ ತುಂಬ ಒಳ್ಳೆ ಮಾಯ್ಶ್ಚರೈಸರ್. ಇದಕ್ಕಿಂತ ಒಳ್ಳೆಯದು ನಿಜ ಹೇಳಬೇಕಂತಂದರೆ ಯಾವುದೂ ಇಲ್ಲ ಮಾಯ್ಶ್ಚರೈಸರ್. ನೀವು ತುಪ್ಪವನ್ನು ಡೈಲಿ ನೀವು ಮಲಗೋದಕ್ಕೆ ಒನ್ ಅವರ್ ಅಥವಾ ಎರಡು ಅವರ್ ಮುಂಚೆ ಏನು ಮಾಡಬೇಕಂತಂದರೆ, ಫೇಸ್ ಮತ್ತು ಕತ್ತಿನ ಭಾಗ, ಮುಖದ ಭಾಗ, ಕತ್ತಿನ ಭಾಗಕ್ಕೆ ಅಪ್ಲೈ ಮಾಡುವಂತಹ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೀವೇ ಅಬ್ಸರ್ವ್ ಮಾಡಿ, ರಿಂಕಲ್ಸ್ ಅನ್ನೋದೆಲ್ಲ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಡ್ರೈನೆಸ್ ಏನಿರುತ್ತೆ ಸ್ಕಿನ್ನಲ್ಲಿ ಅದು ಸಹ ಕಡಿಮೆ ಆಗ್ತಾ ಬರುವಂಥದ್ದಾಗಿರಬಹುದು. ಇನ್ನೂ ಒಂದು ಅಂತ ಹೇಳೋದಾದರೆ ಹನಿ, ಜೇನುತುಪ್ಪ, ಇದನ್ನು ಸಹ ಬೆಸ್ಟ್ ರೆಮಿಡಿ ಆಗಿರುತ್ತೆ. ಇದನ್ನು ಸಹ ನೀವು ಯೂಸ್ ಮಾಡಬಹುದು. ಇದ್ರ ಜೊತೆಗೆ ಆಯಿಲ್ಗಳು, ನೀವು ಹೋಮ್ ಮೇಡ್ ಆಯಿಲ್ ಇದ್ದೇ ಇರುತ್ತೆ, ಸೊ ಕೊಕೊನಟ್ ಆಯಿಲ್ ಆಗಿರಬಹುದು, ಎಕ್ಸಾಂಪಲ್ ಹೇಳಿದ್ದು. ಸೊ ಇದನ್ನೆಲ್ಲ ನೀವು ಅಪ್ಲೈ ಮಾಡೋದ್ರಿಂದ ಏನಾಗುತ್ತೆ ಅಂತ ಅಂದರೆ ನಿಮಗೆ ಸನ್ಸ್ಕ್ರೀನ್ ಅಥವಾ ಮಾಯ್ಶ್ಚರೈಸರ್ ಆಗಿ ಕೆಲಸ ಮಾಡೋದಕ್ಕೆ ತುಂಬಾ ಸಪೋರ್ಟ್ ಮಾಡುತ್ತೆ. ಆದರೆ ನೀವು ವಾರಕ್ಕೆ ಒಂದು ದಿನ ಯೂಸ್ ಮಾಡಿದ್ರೆ ಇದರಿಂದ ರಿಸಲ್ಟ್ ಸಿಗುತ್ತಾ ಅಂದರೆ ಖಂಡಿತವಾಗ್ಲೂ ರಿಸಲ್ಟ್ ಸಿಗೋದಿಲ್ಲ. ಇದನ್ನು ಡೈಲಿ ನೀವು ಪ್ರತಿದಿನ ಯೂಸ್ ಮಾಡುವಂಥದ್ದು. ಸ್ನಾನಕ್ಕೆ ಹೋಗುವ ಮುಂಚೆ ನೀವು ಕರ್ಣ ಯೂಸ್ ಮಾಡುವಂಥ ಅಭ್ಯಾಸ ಮಾಡ್ಕೊಳ್ಳಿ. ಆಮೇಲೆ ತುಪ್ಪವನ್ನು ಅಷ್ಟೇ ಸ್ನಾನಕ್ಕೆ ಒನ್ ಅವರ್ ಎರಡು ಅವರ್ ಮುಂಚೆ ಹೋಗೋದಕ್ಕಿಂತ ಮುಂಚೆ ಅಪ್ಲೈ ಮಾಡಿಕೊಂಡು ಅದು ಚೆನ್ನಾಗಿ ಅಬ್ಸರ್ವ್ ಆದಮೇಲೆ ಇದರಿಂದ ಏನಾಗುತ್ತೆ, ಸ್ಕಿನ್ನು ಡ್ರೈ ಆಗೋದಿಲ್ಲ. ಸೊ ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೋಡಿ, ಇದರಲ್ಲಿ ಯಾವ ಆಲ್ಮೋಸ್ಟ್ ಮನೆಯಲ್ಲಿ ಘೀ ಅನ್ನೋದಿದ್ದೇ ಇರುತ್ತೆ, ಮತ್ತು ಕೊಬ್ಬರಿ ಎಣ್ಣೆ ಆಲ್ಮೋಸ್ಟ್ ಇದ್ದೇ ಇರುತ್ತೆ, ಆಯಿಲ್ ಅಂತ ಅನ್ನೋದಾಗಿರ್ಬೋದು, ಹನಿ ಅಂತ ಅನ್ನೋದು ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಇರುತ್ತೆ, ಮೊಸರು ಸಹ ಎಲ್ಲರ ಮನೆಯಲ್ಲೂ ಇರುತ್ತೆ. ಸೊ ಇದನ್ನು ದಿನನಿತ್ಯದ ಬಳಕೆಗಳಲ್ಲಿ ಯೂಸ್ ಮಾಡುವಂಥದ್ದು. ನಾನಿಲ್ಲಿ ನಿಮಗೆ ನಾಲ್ಕು ಐಟಮ್ ಹೇಳಿದ್ದೀನಿ. ಸೊ ನಾಲ್ಕೂ ಯೂಸ್ ಮಾಡಬೇಕಾ, ಕನ್ಫ್ಯೂಷನ್ಸ್ ಬೇಡ. ನೋಡಿ, ಈ ನಾಲ್ಕು ಐಟಮ್ನಲ್ಲಿ ಒಬ್ಬೊಬ್ರಿಗೆ ಏನಾಗುತ್ತೆ, ಮೊಸರು ಆಗಿ ಬರುತ್ತೆ, ಒಬ್ಬೊಬ್ಬರಿಗೆ ಹನಿ ತುಂಬ ಚೆನ್ನಾಗಿ ಆಗಿ ಬರುವಂಥದ್ದು, ಒಬ್ಬೊಬ್ಬರಿಗೆ ತುಪ್ಪ ಚೆನ್ನಾಗಿ ಬರುವಂಥದ್ದಾಗಿರಬಹುದು. ಸೊ ಅಬ್ಸರ್ವ್ ಮಾಡಿಕೊಂಡು ನೀವು ಯೂಸ್ ಮಾಡಬಹುದು. ಇದರಿಂದ ನಿಮಗೆ ಯಾವುದೇ ತರಹದ ಸ್ಕಿನ್ನಿಗೆ ಹಾನಿ ಆಗೋದಿಲ್ಲ. ಎಷ್ಟೇ ಪಾಸಿಟಿವ್ ನಿಮ್ಮ ಸ್ಕಿನ್ ಆಗಿದ್ರೂ ಸಹ ಇದರಿಂದ ನಿಮ್ಮ ಸ್ಕಿನ್ಗೆ ಯಾವುದೇ ತರಹದ ಡ್ಯಾಮೇಜ್ ಅಂತೂ ಆಗೋದಿಲ್ಲ. ನಿಮ್ಗೆ ಇದರಿಂದ ತುಂಬ ಹೆಲ್ಪ್ಫುಲ್ ಅಂತೂ ಆಗ್ತಾ ಬರುತ್ತೆ. ಒಂದೇ ದಿನದಲ್ಲಿ ರಿಸಲ್ಟ್ ಅಂತೂ ಸಿಗೋದಿಲ್ಲ. ಇದಕ್ಕೆ ಸ್ವಲ್ಪ ಸಮಯವನ್ನು ಕೊಟ್ಟು ಬಿಟ್ಟು ನೀವು ಯೂಸ್ ಮಾಡ್ತಾ ಬರೋದ್ರಿಂದ ಖಂಡಿತವಾಗ್ಲೂ ಇದರಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮಸಾಜ್ನ ಚೆನ್ನಾಗಿ ಮಾಡಿ, ಚೆನ್ನಾಗಿ ಅಂತ ಅಂದರೆ ಚೆನ್ನಾಗಿ ಓವರಾಗಿ ರಬ್ ಮಾಡಿ ಅಂತ ಹೇಳ್ತಾ ಇಲ್ಲ, ಸ್ಮೂತಾಗಿ ಮಸಾಜನ್ನು ಮಾಡೋದನ್ನು ಮಾಡುವಂಥದ್ದು. ಇಲ್ಲಿ ಖರ್ಚು ಕಡಿಮೆ ನಿಮಗೆ, ಬಟ್ ರಿಸಲ್ಟ್ ಅಂತ ಅನ್ನೋದು ತುಂಬಾ ಒಳ್ಳೆಯದಾಗಿರುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಲಾಂಗ್ ಟರ್ಮ್ನಲ್ಲಿ ನಿಮ್ಮ ಜೊತೆಯಲ್ಲಿ ಇರುವಂಥದ್ದು. ಈ ರೆಮಿಡಿ ನಿಮಗೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ ಅಂತ ನಂಬಿದ್ದೀನಿ. ಇದನ್ನು ಯೂಸ್ ಮಾಡಿ ನಿಮಗೆ ರಿಸಲ್ಟ್ ಬಂದಾದಮೇಲೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದಕ್ಕೆ ತಿಳಿಸಿದ್ರೆ ಬೇರೆಯವ್ರಿಗೂ ಸಹ ಇದರಿಂದ ಹೆಲ್ಪ್ ಆಗುತ್ತೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. Namaskaram.